ಮಾಡಿದಂಥ ಅನುಷ್ಠಾನಗಳು ಏನಂದ್ರೆ, ಮೊದಲನೆಯದು ಕಲ್ಲಿನ ಆಯ್ಕೆ. ಅದನ್ನು ನಮ್ಮ ಭಾರತೀಯ Indian Institute of Rock Mechanics ಅವರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು. ನಂತರದ ಸಮಯದಲ್ಲಿ ನಮಗೆ ಮೊದಲನೆಯದಾಗಿ ಕಲ್ಲಿನ ಪೂಜೆ ಮಾಡ್ತೇವೆ. ಆ ಈ ಪೂಜೆಯಲ್ಲಿ ಪ್ರಾರ್ಥನೆ ಏನಂದ್ರೆ, ರಾಮನ ಲಕ್ಷಣಗಳೆಲ್ಲ ಎಲ್ಲವೂ ಯಾವುದು ವಿಘ್ನ ಇಲ್ಲದೇನೆ ಈ ಒಂದು ಕಲ್ಲಿನಲ್ಲಿ ಅವ್ರು ನೆಲೆಸಲಿ ಅಂತ ಹೇಳಿ ಮೊದಲನೇ ಪೂಜೆಯನ್ನ ಶುರು ಮಾಡ್ತೇವೆ. ನಂತರದಲ್ಲಿ ಒಂದು ಕಂಕಣ ಕಟ್ಟೋದು, ನಮ್ಮ ಗಣಪತಿ ಹೋಮ ಮಾಡುವಂಥದ್ದು, ಯಾವುದೇ ರೀತಿಯ ವಿಘ್ನವಿಲ್ಲದೆ ಈ ಕೆಲಸ ನಡೀಲಿ ಅಂತ ಒಂದು ಕಂಕಣವನ್ನ ಕಟ್ಟುತ್ತಾರೆ ನಮ್ಮ ಶಿಲ್ಪಿಗಳಿಗೆ. ಯಾಕಂದ್ರೆ ಈ ಒಂದು ಹಿಡಿದ ಕಾರ್ಯ ಒಳ್ಳೆ ರೀತಿಯಲ್ಲಿ ಪೂರ್ಣಗೊಳ್ಳಲಿ, ಯಾವುದೇ ವಿಘ್ನವಿಲ್ಲದೆ ಈ ಒಂದು ಕಾರ್ಯ ಪೂರ್ಣಗೊಳ್ಳಲಿ ಅಂತ ಕಂಕಣ ಕಟ್ಟಿ ಪೂಜೆಯನ್ನ ಮಾಡ್ತಾರೆ. ಆ ಕಂಕಣ ಕಟ್ಟಿ ಸಮಯದಲ್ಲಿ ನಮ್ಮ ರಾಮನ ಲಕ್ಷಣಗಳ ಬಗ್ಗೆ ಬೆಳಗ್ಗೆ ಸಂಜೆ ದಿನನಿತ್ಯ ಒಂದು ನಾವು ಮಂತ್ರ ಪಠಣೆಯನ್ನ ಮಾಡ್ತಾ ಈ ಸರಿಸುಮಾರು ಒಂದು ಎಂಟು ಒಂಬತ್ತು ತಿಂಗಳು ದಿನನಿತ್ಯ ಪೂಜೆ ನಡೆದಿದೆ ಆ ಒಂದು ಕಲ್ಲಿಗೆ. ನಮ್ಮ ಶಾಸ್ತ್ರದಲ್ಲಿ ಮುಂದೆ ಹಿಂದಿನ ತಲೆಮಾರುಗಳಲ್ಲಿ ಇದೇ ರೀತಿಯ ಒಂದು ಮೂರ್ತಿ ನಿರ್ಮಾಣ ಮಾಡ್ತಿದ್ರು ಅಂತ ಒಂದು ಉಲ್ಲೇಖಗಳಿದೆ. ಕಿಲಪಂಜ ರಚನೆ ಅಂತ ಹೇಳುತ್ತೆ. ಕಿಲಪಂಜ ರಚನೆ ಒಂದು ಜಾಮೆಟ್ರಿಕಲ್ ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಆ ಕಿಲಪಂಜ ರಚನೆಯಲ್ಲಿ ನಮಗೆ ಕಲ್ಲಿನ ನಾಭಿ ಭಾಗವನ್ನು ಹುಡುಕುವಂಥದ್ದು, ಅದು ಅದು ಬರ್ತ್ ಪ್ಲೇಸ್, ಅದು ನಾಭಿಯನ್ನು ಹುಡುಕಿ ನಾವು ನಂತರದಲ್ಲಿ ತಾಳಮಾನಕ್ಕೆ ಅದನ್ನ ಡಿವೈಡ್ ಮಾಡಿಕೊಂಡು ಕೆತ್ತನೆಯನ್ನ ಮಾಡುವಂತ ಪದ್ಧತಿ. ಅದರಲ್ಲಿ ಭಕ್ತ ಭಾಗ ಸಿಗುತ್ತೆ, ಅಲಂಕಾರಿಕ ಭಾಗ ಸಿಗುತ್ತೆ. ಆ ಕಿಲಪಂಜ ರಚನೆಯ ಮುಖಾಂತರ ನಾವು ಈ ಒಂದು ದೇವರ ನಿರ್ಮಾಣ ಕೆಲಸವನ್ನು ಶುರು ಮಾಡ್ತೀವಿ. ನೀವಂದಾಗೆ ಇದು ಐದುನೂರು ವರ್ಷಗಳ ಎಲ್ಲರ ಶ್ರಮ ತ್ಯಾಗದಿಂದ ಸಿಕ್ಕಂತ ಫಲ. ಅದಕ್ಕೋಸ್ಕರ ಬಹಳಷ್ಟು ರಿಸರ್ಚ್ ನಡೆದಿರುತ್ತೆ, ಬಹಳಷ್ಟು ನುರಿತ ತಂಡಗಳಿರ್ತಾರೆ, ಬಹಳಷ್ಟು ಪಂಡಿತರು ನಮ್ಮ ಜೊತೆ ಇರ್ತಾರೆ. ಆ ಯಾವುದೇ ಒಂದು ವಿಷಯವನ್ನು ನಾವು ಬಿಡಬಾರ್ದು ಅಂತ ಹೇಳಿ ಬಹಳ ಗಮನವಿಟ್ಟು ಎಲ್ಲ ಕೆಲಸವನ್ನ ನಿರ್ಮಾಣ ಮಾಡಿರ್ತೀವಿ. ಆ ಒಂದು ಕೆತ್ತನೆ ನಿರ್ಮಾಣದಲ್ಲಿ ನಾವು ಬೇರೆ ಯಾವುದೇ ಕೆಲಸವನ್ನ ಮಾಡುವಂಥದ್ದು ಬೇಡ ಅಂತ ಹೇಳಿ, ಯಾಕಂದ್ರೆ ಕಂಕಣ ತೊಡೋದು ಅದನ್ನೇ, ಅದಕ್ಕೋಸ್ಕರನೇ ಆ ಒಂದು ಹಿಡಿದ ಕೆಲಸ ನೀಟಿಗೆ ಕೆಲಸ ಮುಗಿಲಿ ಅಂತ ಹೇಳಿ ಕಂಕಣ ತೊಟ್ಟಿರ್ತಾರೆ. ಆ ಬರೀ ಇದೊಂದೇ ಕೆಲಸವನ್ನ ನಾವು ತಪಸ್ಸಿನ ಮುಖಾಂತರ ಅಂತಾನೆ ಹೇಳ್ಬೋದು, ಅಥವಾ ನಮಗೆ ಒಂದು ಮೆಡಿಟೇಷನ್ ರೀತಿಯ ಮುಖಾಂತರನೇ ಕೆತ್ತನೆಯನ್ನ ಮಾಡ್ತಾ ಬರ್ತಾ ಇದ್ವಿ. ಆ ನೀವಂದಾಗೆ ಆ ಇದು ಎಲ್ಲರ ಮನಸ್ಸಿಗೆ ತಲುಪೋದಕ್ಕೆ ಕಾರಣ ಇವೆಲ್ಲ ರೀತಿಯ ಒಂದು ಪದ್ಧತಿಯನ್ನ ನಾವು ಅನುಸರಿಸಿದ್ದೇ ಕಾರಣ ಅಂತನೂ ಕೆಲವೊಮ್ಮೆ ನಾವು ಹೇಳ್ಬೋದು. ಯಾಕಂದ್ರೆ ಈ ರೀತಿಯಾದ ನಡೆಯುವಂತ ವಿಷಯಗಳು ಪ್ರತಿಯೊಂದುವೇ ನಮ್ಮ ಮನಸ್ಸಿಗಾಗಲಿ ಮಾಡುವ ಕೆಲಸದ ಮೇಲೆ ಆಗಲಿ ಅದು ಒಂದು ಪ್ರಭಾವವನ್ನು ಬೀರ್ತಾ ಇರುತ್ತೆ. ಆ ಕೆಲವೊಮ್ಮೆ ಈ ಎಲ್ಲಾ ಕೆಲಸ ನಾನ್ ಮಾಡ್ತೀನಿ ಅಂತನೂ ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶತಮಾನಗಟ್ಟಲೆ ಹಿಂದೆನೆ ಉಲ್ಲೇಖಗಳಿದೆ, ಅದನ್ನ ನಾವು ಫಾಲೋ ಮಾಡ್ತಾ ಇದೀವಿ. ಅದರಿಂದಾಗಿ ಇದು ನಾನ್ ಮಾಡ್ತೀನಿ ಅನ್ನೋದಕ್ಕಿಂತ ಆಲ್ರೆಡಿ ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂತದ್ದನ್ನ ನಾನು ಫಾಲೋ ಮಾಡ್ತಾ ಇದೀನಿ ಅಂತ ಹೇಳ್ಬೋದು. ಅದಕ್ಕೆ ಹೇಳ್ತಾರೆ ಯಾವಾಗ್ಲೂ ಇದು ನಾವು ಮಾಡಿದ್ವಿ ಎಲ್ಲ ನಾವು ಮಾಡಿಸ್ಕೊಂಡ್ರು ಅನ್ನೋದು. ಈ ರೀತಿಯಲ್ಲಿ ಯಾವಾಗ ನಾವು ಇದು ಲೋಕ ಕಲ್ಯಾಣಕ್ಕೆ ಮಾಡ್ತಾ ಇದೀವಿ, ನಾನು ಅನ್ನೋದಿಲ್ಲ, ಇದು ಜನಸೇವೆಗೆ, ಇದು ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿಂದ ಮಾಡ್ತಾ ಹೋಗ್ತಾ ಹೋಗ್ತಾ ಅವರೇ ದಾರಿ ತೋರಿಸ್ತಾ ಹೋಗ್ತಾರೆ. ಆ ರೀತಿಯಲ್ಲಿ ಒಂದು ಕೆತ್ತನೆಯ ಕೆಲಸ ಶು ಪ್ರಾರಂಭವಾಗುತ್ತೆ. ಶುರುವಿನ ಸಮಯದಲ್ಲಿ ಬಹಳಷ್ಟು ಅಡಚಣೆ ಅಂತ ಹೇಳ್ಬೋದು. ಅಂದ್ರೆ ಹೇಗೆ ಮಾಡೋದು, ಏನ್ ಮಾಡೋದು, ರಾಮಲಲ್ಲ ಯಾವುದೇ ರೀತಿಯಾದ ಒಂದು ನಮಗೆ ಒಂದು ರೆಫರೆನ್ಸಸ್ ಇಲ್ಲ, ಅಥವಾ ಇದನ್ನ ಜನ ಹೇಗೆ ಸ್ವೀಕಾರ ಮಾಡ್ತಾರೆ. ಕಪ್ಪು ಕಲ್ಲಲ್ಲಿ ಮಾಡ್ತಿರೋದ್ರಿಂದ ಕೆಲವೊಮ್ಮೆ ಉತ್ತರ ಭಾರತದವ್ರಿಗೆ ಇದು ಮನಸ್ಸಿಗೆ ಹೋಗುತ್ತೋ ಇಲ್ವೋ, ಯಾಕಂದ್ರೆ ಅವರು ಅಮೃತ ಶಿಲೆಯಲ್ಲಿ ಬಹಳಷ್ಟು ದೇವರುಗಳನ್ನ ನೋಡಿ ಅವ್ರಿಗೆ ಪರಿಚಯ ಇರುತ್ತೆ. ಇದು ಮೊದಲನೇ ಬಾರಿ ಕಪ್ಪು ವಿಗ್ರಹ ಅವರು ನೋಡ್ತಾ ಇರುವಂತದ್ದು, ಇದೆಲ್ಲ ಮನಸ್ಸಿನಲ್ಲಿತ್ತು. ಕೊನೆಗೆ ಉತ್ತರ ಕೊನೆಗೆ ಅವರೇ ಕೊಟ್ಟರು, ಯಾವ ರೀತಿ ಬೇಕು ಅಂತ ಮಾಡಿಸ್ಕೊಂಡು ಇಡೀ ಪ್ರಪಂಚಕ್ಕೆ ಅವರು ಅವರ ಮನದ ಎಲ್ಲರ ಹೃದಯದಲ್ಲಿ ಕುಳಿಸ್ಕೊಂಡ್ರು. ಆದ್ರೆ ಕೆತ್ತನೆ ಕೆಲಸದಲ್ಲಿ ಬಹಳ ಶ್ರದ್ಧೆ, ಬಹಳ ಭಕ್ತಿ, ಕಟ್ಟುನಿಟ್ಟಿನ ಒಂದು ಜೀವನ ಪದ್ಧತಿಯಲ್ಲಿ ನಾವು ಈ ಒಂದು ಕೆತ್ತನೆ ಕೆಲಸವನ್ನ ನಿರ್ಮಾಣ ಪೂರ್ಣಗೊಳಿಸಿದ್ವಿ. ಈ ಕಲ್ಲಿನ ಆಯ್ಕೆಯನ್ನ ನಮ್ಮ ಹೇಳಿದಾಗೆ Indian Institute of Rock Mechanics ಅವರು ತೆಗೆದುಕೊಂಡಿರ್ತಾರೆ. ಆದ್ರೆ ನಮ್ಮ ಗೋವಿಂದ ದೇವಗಿರಿ ಮಹಾರಾಜ್, ನಮ್ಮ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಅಧ್ಯಕ್ಷರಾದಂತಹ ಗೋವಿಂದ ದೇವಗಿರಿ ಮಹಾರಾಜ್ ಅವರು ನಮ್ಮ ಶಾಸ್ತ್ರದ ಪ್ರಕಾರ ಶ್ಯಾಮವರ್ಣ ರಾಮ ಇರ್ತಾರೆ ಅನ್ನೋ ಒಂದು ಉಲ್ಲೇಖ ಇದೆ. ಆ ಉಲ್ಲೇಖದ ಮುಖಾಂತರ ನಮಗೆ ಕಪ್ಪು ಕಲ್ಲು ಅಂದ್ರೆ ಎಲ್ಲಾ ರಾಜ್ಯದ ಕಲ್ಲುಗಳು ಇರುತ್ತೆ, ನಮಗೆ ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೋಬಹುದು. ನೇಪಾಳಿಂದ ಬಂದಿರುತ್ತೆ, ರಾಜಸ್ಥಾನದಿಂದ ಬಂದಿರುತ್ತೆ, ಕೆಲವೊಂದು ನಮ್ಮ ಕರ್ನಾಟಕದಿಂದ ಬಂದಿರುತ್ತೆ, ಯಾವ್ದಾದ್ರೂ ಆಯ್ಕೆ ಮಾಡ್ಬೋದಿತ್ತು. ಅಲ್ಲಿ ನಮ್ಮ ಸತ್ಯನಾರಾಯಣ ಪಾಂಡೆ ಅವರು ಅಮೃತ ಶಿಲೆಯನ್ನ ಆಯ್ಕೆ ಮಾಡ್ಕೊಂಡ್ರು. ನಾನಿದ್ದವನು ನಮಗೆ ನನಗೆ ನನ್ನ ಕಲ್ಲು ಪರಿಚಯ ಇತ್ತು, ಅದರಿಂದ ನಾನು ಈ ಕಲ್ಲನ್ನ ಆಯ್ಕೆ ಮಾಡ್ಕೊಂಡೆ. ಆ ಅವರಿಗೆ ಎಲ್ಲಾ ರೀತಿಯ ಒಂದು ಏನಂತೀವಿ ಆಪ್ಷನ್ಸ್ ಇತ್ತು. ಬಿಳಿ ಕಲ್ಲು ಬೇಕಾದ್ರೂ ಅವ್ರು ಆಯ್ಕೆ ಮಾಡ್ಬೋದು, ಕಪ್ಪು ಕಲ್ಲು ಬೇಕಾದ್ರೂ ಆಯ್ಕೆ ಮಾಡ್ಬೋದು. ಅದನ್ನು ಓಟಿನ ಮುಖಾಂತರ ಕೊನೆಗೆ ಎಲ್ಲರೂ ಈ ಒಂದು ಶ್ಯಾಮವರ್ಣದ ಕಲ್ಲಿನ ರಾಮನ ವಿಗ್ರಹನ ಆಯ್ಕೆ ಮಾಡ್ತಾರೆ. ಆ ಅವರಿಗೆ ಒಟ್ಟಿನಲ್ಲಿ ಆಯ್ಕೆ ಇತ್ತು ಮೇಡಮ್, ಅಂದ್ರೆ ಆಯ್ಕೆ ಮಾಡ್ಲಿಕ್ಕಿತ್ತು. ಅಮೃತ ಶಿಲೆಯದು ಇತ್ತು, ಕಪ್ಪು ಕಲ್ಲದು ಇತ್ತು. ಆದ್ರೆ ಅವ್ರು ಆಯ್ಕೆ ಮಾಡಿದ್ದು ನಮ್ಮ ಈ ಮೈಸೂರಿನ ಕೃಷ್ಣಶಿಲೆಯ ರಾಮನ ವಿಗ್ರಹವನ್ನ. ನಾವು ಹೇಳ ಆಗ್ಲೇ ಹೇಳಿದಾಗೆ ಕಿಲಪಂಜ ರಚನೆಯ ಮುಖಾಂತರ ನಮಗೆ ಬೇಕಾದ ಅಂಗಗಳ ಭಾಗಗಳ ಬಗ್ಗೆ ಒಂದು ಜಾಮೆಟ್ರಿಕಲ್ ಮೆಷರ್ಮೆಂಟ್ ನ ತಗೊಂತೀವಿ. ನಂತರದಲ್ಲಿ ನಾವು ಯಾವ್ದು ರೀತಿಯಲ್ಲಾದ್ರೂ ಶುರು ಮಾಡಬಹುದು. ಯಾವಾಗ ಒಂದು ನಮಗೆ ಬೇಕಾದಂತಹ ಒಂದು ನಾಭಿಯ ಭಾಗ ಸಿಗುತ್ತೆ. ಕೆಲವೊಂದು ಪದ್ಧತಿಯಲ್ಲಿ ಕೆಲವೊಂದು ಶಿಲ್ಪಿಗಳು ಮುಂದೆಯಿಂದ ಒಂದು ಕೆಲಸ ಮಾಡುವಂತದ್ದನ್ನ ಮಾಡ್ಕೊಂಡ್ ಬರ್ತಾರೆ. ನಾನು ಅನುಸರಿಸಿರುವಂತದ್ದು ಕೆಲವೊಂದು ಕೆಲವೊಮ್ಮೆ ಏನ್ ಮಾಡ್ತೀವಿ, ಹಿಂದಿನ ಒಂದು ಕಂಪೋಸಿಷನ್, ಈ ಪ್ರಭಾವಳಿಯ ಕಂಪೋಸಿಷನ್ ನಾವು ಮೊದಲು ಒಂದು ಜಾಮೆಟ್ರಿಕಲ್ ಸಿಂಕ್ರನೈಸೇಷನ್ ನ ಮಾಡಿಕೊಂಡು
ಪ್ರಧಾನಿ ಮೋದಿ ಇನ್ನೇನು ಕೆಲವೇ
ಮಾಡಿದಂತ ಅನುಷ್ಠಾನಗಳು ಏನಂದ್ರೆ, ಮೊದಲನೆಯದು ಕಲ್ಲಿನ ಆಯ್ಕೆ. ಅದನ್ನು ನಮ್ಮ ಭಾರತೀಯ Indian Institute of Rock Mechanics ಅವರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು. ನಂತರದ ಸಮಯದಲ್ಲಿ ನಮಗೆ ಮೊದಲನೆಯದಾಗಿ ಕಲ್ಲಿನ ಪೂಜೆ ಮಾಡ್ತೇವೆ. ಆ ಈ ಪೂಜೆಯಲ್ಲಿ ಪ್ರಾರ್ಥನೆ ಏನಂದ್ರೆ, ರಾಮನ ಲಕ್ಷಣಗಳೆಲ್ಲ ಎಲ್ಲವೂ ಯಾವುದು ವಿಘ್ನ ಇಲ್ಲದೇನೆ ಈ ಒಂದು ಕಲ್ಲಿನಲ್ಲಿ ಅವ್ರು ನೆಲೆಸಲಿ ಅಂತ ಹೇಳಿ ಮೊದಲನೇ ಪೂಜೆಯನ್ನ ಶುರು ಮಾಡ್ತೇವೆ. ನಂತರದಲ್ಲಿ ಒಂದು ಕಂಕಣ ಕಟ್ಟೋದು, ನಮ್ಮ ಗಣಪತಿ ಹೋಮ ಮಾಡುವಂಥದ್ದು, ಯಾವುದೇ ರೀತಿಯ ವಿಘ್ನವಿಲ್ಲದೆ ಈ ಕೆಲಸ ನಡೀಲಿ ಅಂತ ಒಂದು ಕಂಕಣವನ್ನ ಕಟ್ಟುತ್ತಾರೆ ನಮ್ಮ ಶಿಲ್ಪಿಗಳಿಗೆ. ಯಾಕಂದ್ರೆ ಈ ಒಂದು ಹಿಡಿದ ಕಾರ್ಯ ಒಳ್ಳೆ ರೀತಿಯಲ್ಲಿ ಪೂರ್ಣಗೊಳ್ಳಲಿ, ಯಾವುದೇ ವಿಘ್ನವಿಲ್ಲದೆ ಈ ಒಂದು ಕಾರ್ಯ ಪೂರ್ಣಗೊಳ್ಳಲಿ ಅಂತ ಕಂಕಣ ಕಟ್ಟಿ ಪೂಜೆಯನ್ನ ಮಾಡ್ತಾರೆ. ಆ ಕಂಕಣ ಕಟ್ಟಿ ಸಮಯದಲ್ಲಿ ನಮ್ಮ ರಾಮನ ಲಕ್ಷಣಗಳ ಬಗ್ಗೆ ಬೆಳಗ್ಗೆ ಸಂಜೆ ದಿನನಿತ್ಯ ಒಂದು ನಾವು ಮಂತ್ರ ಪಠಣೆಯನ್ನ ಮಾಡ್ತಾ ಈ ಸರಿ ಸುಮಾರು ಒಂದು ಎಂಟು ಒಂಬತ್ತು ತಿಂಗಳು ದಿನನಿತ್ಯ ಪೂಜೆ ನಡೆದಿದೆ ಆ ಒಂದು ಕಲ್ಲಿಗೆ. ನಮ್ಮ ಶಾಸ್ತ್ರದಲ್ಲಿ ಮುಂದೆ ಹಿಂದಿನ ತಲೆಮಾರುಗಳಲ್ಲಿ ಇದೇ ರೀತಿಯ ಒಂದು ಮೂರ್ತಿ ನಿರ್ಮಾಣ ಮಾಡ್ತಿದ್ರು ಅಂತ ಒಂದು ಉಲ್ಲೇಖಗಳಿದೆ. ಕಿಲಪಂಜ ರಚನೆ ಅಂತ ಹೇಳುತ್ತೆ. ಕಿಲಪಂಜ ರಚನೆ ಒಂದು ಜಾಮೆಟ್ರಿಕಲ್ ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಆ ಕಿಲಪಂಜ ರಚನೆಯಲ್ಲಿ ನಮಗೆ ಕಲ್ಲಿನ ನಾಭಿ ಭಾಗವನ್ನು ಹುಡುಕುವಂಥದ್ದು, ಅದು ಅದು ಬರ್ತ್ ಪ್ಲೇಸ್, ಅದು ನಾಭಿಯನ್ನು ಹುಡುಕಿ ನಾವು ನಂತರದಲ್ಲಿ ತಾಳಮಾನಕ್ಕೆ ಅದನ್ನ ಡಿವೈಡ್ ಮಾಡಿಕೊಂಡು ಕೆತ್ತನೆಯನ್ನ ಮಾಡುವಂತ ಪದ್ಧತಿ. ಅದರಲ್ಲಿ ಭಕ್ತ ಭಾಗ ಸಿಗುತ್ತೆ, ಅಲಂಕಾರಿಕ ಭಾಗ ಸಿಗುತ್ತೆ. ಆ ಕಿಲಪಂಜ ರಚನೆಯ ಮುಖಾಂತರ ನಾವು ಈ ಒಂದು ದೇವರ ನಿರ್ಮಾಣ ಕೆಲಸವನ್ನು ಶುರು ಮಾಡ್ತೀವಿ. ನೀವಂದಾಗೆ ಇದು ಐದುನೂರು ವರ್ಷಗಳ ಎಲ್ಲರ ಶ್ರಮ ತ್ಯಾಗದಿಂದ ಸಿಕ್ಕಂತ ಫಲ. ಅದಕ್ಕೋಸ್ಕರ ಬಹಳಷ್ಟು ರಿಸರ್ಚ್ ನಡೆದಿರುತ್ತೆ, ಬಹಳಷ್ಟು ನುರಿತ ತಂಡಗಳಿರ್ತಾರೆ, ಬಹಳಷ್ಟು ಪಂಡಿತರು ನಮ್ಮ ಜೊತೆ ಇರ್ತಾರೆ. ಆ ಯಾವುದೇ ಒಂದು ವಿಷಯವನ್ನು ನಾವು ಬಿಡಬಾರ್ದು ಅಂತ ಹೇಳಿ ಬಹಳ ಗಮನವಿಟ್ಟು ಎಲ್ಲ ಕೆಲಸವನ್ನ ನಿರ್ಮಾಣ ಮಾಡಿರ್ತೀವಿ. ಆ ಒಂದು ಕೆತ್ತನೆ ನಿರ್ಮಾಣದಲ್ಲಿ ನಾವು ಬೇರೆ ಯಾವುದೇ ಕೆಲಸವನ್ನ ಮಾಡುವಂಥದ್ದು ಬೇಡ ಅಂತ ಹೇಳಿ, ಯಾಕಂದ್ರೆ ಕಂಕಣ ತೊಡೋದು ಅದನ್ನೇ, ಅದಕ್ಕೋಸ್ಕರನೇ ಆ ಒಂದು ಹಿಡಿದ ಕೆಲಸ ನೀಟಿಗೆ ಕೆಲಸ ಮುಗಿಲಿ ಅಂತ ಹೇಳಿ ಕಂಕಣ ತೊಟ್ಟಿರ್ತಾರೆ. ಆ ಬರೀ ಇದೊಂದೇ ಕೆಲಸವನ್ನ ನಾವು ಆ, ತಪಸ್ಸಿನ ಮುಖಾಂತರ ಅಂತಾನೆ ಹೇಳ್ಬೋದು, ಅಥವಾ ನಮಗೆ ಒಂದು ಮೆಡಿಟೇಷನ್ ರೀತಿಯ ಮುಖಾಂತರನೇ ಕೆತ್ತನೆಯನ್ನ ಮಾಡ್ತಾ ಬರ್ತಾ ಇದೀವಿ. ಆ ನೀವಂದಾಗೆ ಆ, ಇದು ಎಲ್ಲರ ಮನಸ್ಸಿಗೆ ತಲುಪೋದಕ್ಕೆ ಕಾರಣ ಇವೆಲ್ಲ ರೀತಿಯ ಒಂದು ಪದ್ಧತಿಯನ್ನ ನಾವು ಅನುಸರಿಸಿದ್ದೇ ಕಾರಣ ಅಂತನೂ ಕೆಲವೊಮ್ಮೆ ನಾವು ಹೇಳ್ಬೋದು. ಯಾಕಂದ್ರೆ ಈ ರೀತಿಯಾದ ನಡೆಯುವಂತ ವಿಷಯಗಳು ಪ್ರತಿಯೊಂದುವೇ ನಮ್ಮ ಮನಸ್ಸಿಗಾಗಲಿ ಮಾಡುವ ಕೆಲಸದ ಮೇಲೆ ಆಗಲಿ ಅದು ಒಂದು ಪ್ರಭಾವವನ್ನು ಬೀರ್ತಾ ಇರುತ್ತೆ. ಆ ಕೆಲವೊಮ್ಮೆ ಈ ಎಲ್ಲಾ ಕೆಲಸ ನಾನ್ ಮಾಡ್ತೀನಿ ಅಂತನೂ ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶತಮಾನಗಟ್ಟಲೆ ಹಿಂದೆನೆ ಉಲ್ಲೇಖಗಳಿದೆ, ಅದನ್ನ ನಾವು ಫಾಲೋ ಮಾಡ್ತಾ ಇದೀವಿ. ಅದರಿಂದಾಗಿ ಇದು ನಾನ್ ಮಾಡ್ತೀನಿ ಅನ್ನೋದಕ್ಕಿಂತ ಆಲ್ರೆಡಿ ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂತದ್ದನ್ನ ನಾನು ಫಾಲೋ ಮಾಡ್ತಾ ಇದೀನಿ ಅಂತ ಹೇಳ್ಬೋದು. ಅದಕ್ಕೆ ಹೇಳ್ತಾರೆ ಯಾವಾಗ್ಲೂ ಇದು ನಾವು ಮಾಡಿದ್ವಿ ಎಲ್ಲ ನಾವು ಮಾಡಿಸ್ಕೊಂಡ್ರು ಅನ್ನೋದು. ಈ ರೀತಿಯಲ್ಲಿ ಯಾವಾಗ ನಾವು ಇದು ಲೋಕ ಕಲ್ಯಾಣಕ್ಕೆ ಮಾಡ್ತಾ ಇದೀವಿ, ನಾನು ಅನ್ನೋದಿಲ್ಲ, ಇದು ಜನಸೇವೆಗೆ, ಇದು ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿಂದ ಮಾಡ್ತಾ ಹೋಗ್ತಾ ಹೋಗ್ತಾ ಅವರೇ ದಾರಿ ತೋರಿಸ್ತಾ ಹೋಗ್ತಾರೆ. ಆ ರೀತಿಯಲ್ಲಿ ಒಂದು ಕೆತ್ತನೆಯ ಕೆಲಸ ಶು ಪ್ರಾರಂಭವಾಗುತ್ತೆ. ಶುರುವಿನ ಸಮಯದಲ್ಲಿ ಬಹಳಷ್ಟು ಅಡಚಣೆ ಅಂತ ಹೇಳ್ಬೋದು. ಅಂದ್ರೆ ಹೇಗೆ ಮಾಡೋದು, ಏನ್ ಮಾಡೋದು, ರಾಮಲಲ್ಲ ಯಾವುದೇ ರೀತಿಯಾದ ಒಂದು ನಮಗೆ ಒಂದು ರೆಫರೆನ್ಸಸ್ ಇಲ್ಲ, ಅಥವಾ ಇದನ್ನ ಜನ ಹೇಗೆ ಸ್ವೀಕಾರ ಮಾಡ್ತಾರೆ. ಕಪ್ಪು ಕಲ್ಲಲ್ಲಿ ಮಾಡ್ತಿರೋದ್ರಿಂದ ಕೆಲವೊಮ್ಮೆ ಉತ್ತರ ಭಾರತದವ್ರಿಗೆ ಇದು ಮನಸ್ಸಿಗೆ ಹೋಗುತ್ತೋ ಇಲ್ವೋ, ಯಾಕಂದ್ರೆ ಅವರು ಅಮೃತ ಶಿಲೆಯಲ್ಲಿ ಬಹಳಷ್ಟು ದೇವರುಗಳನ್ನ ನೋಡಿ ಅವ್ರಿಗೆ ಪರಿಚಯ ಇರುತ್ತೆ. ಇದು ಮೊದಲನೇ ಬಾರಿ ಕಪ್ಪು ವಿಗ್ರಹ ಅವರು ನೋಡ್ತಾ ಇರುವಂತದ್ದು, ಇದೆಲ್ಲ ಮನಸ್ಸಲ್ಲಿತ್ತು. ಕೊನೆಗೆ ಉತ್ತರ ಕೊನೆಗೆ ಅವರೇ ಕೊಟ್ಟರು, ಯಾವ ರೀತಿ ಬೇಕು ಅಂತ ಮಾಡಿಸ್ಕೊಂಡು ಇಡೀ ಪ್ರಪಂಚಕ್ಕೆ ಅವರು ಅವರ ಮನದ ಎಲ್ಲರ ಹೃದಯದಲ್ಲಿ ಕುಳಿಸ್ಕೊಂಡ್ರು. ಆದ್ರೆ ಕೆತ್ತನೆ ಕೆಲಸದಲ್ಲಿ ಬಹಳ ಶ್ರದ್ಧೆ, ಬಹಳ ಭಕ್ತಿ, ನಿಟ್ ಕಟ್ಟುನಿಟ್ಟಿನ ಒಂದು ಜೀವನ ಪದ್ಧತಿಯಲ್ಲಿ ನಾವು ಈ ಒಂದು ಕೆತ್ತನೆ ಕೆಲಸವನ್ನ ನಿರ್ಮಾಣ ಪೂರ್ಣಗೊಳಿಸಿದ್ವಿ. ಈ ಕಲ್ಲಿನ ಆಯ್ಕೆಯನ್ನ ನಮ್ಮ ಹೇಳಿದಾಗೆ Indian Institute of Rock Mechanics ಅವರು ತೆಗೆದುಕೊಂಡಿರ್ತಾರೆ. ಆದ್ರೆ ನಮ್ಮ ಗೋವಿಂದ ದೇವಗಿರಿ ಮಹಾರಾಜ್, ನಮ್ಮ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಅಧ್ಯಕ್ಷರಾದಂತಹ ಗೋವಿಂದ ದೇವಗಿರಿ ಮಹಾರಾಜ್ ಅವರು ನಮ್ಮ ಶಾಸ್ತ್ರದ ಪ್ರಕಾರ ಶ್ಯಾಮವರ್ಣ ರಾಮ ಇರ್ತಾರೆ ಅನ್ನೋ ಒಂದು ಉಲ್ಲೇಖ ಇದೆ. ಆ ಉಲ್ಲೇಖದ ಮುಖಾಂತರ ನಮಗೆ ಕಪ್ಪು ಕಲ್ಲು ಅಂದ್ರೆ ಎಲ್ಲಾ ರಾಜ್ಯದ ಕಲ್ಲುಗಳು ಇರುತ್ತೆ, ನಮಗೆ ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೋಬಹುದು. ನೇಪಾಳಿಂದ ಬಂದಿರುತ್ತೆ, ರಾಜಸ್ಥಾನದಿಂದ ಬಂದಿರುತ್ತೆ, ಕೆಲವೊಂದು ನಮ್ಮ ಕರ್ನಾಟಕದಿಂದ ಬಂದಿರುತ್ತೆ, ಎಲ್ ಯಾವ್ದಾದ್ರೂ ಆಯ್ಕೆ ಮಾಡ್ಬೋದಿತ್ತು. ಅಲ್ಲಿ ನಮ್ಮ ಸತ್ಯನಾರಾಯಣ ಪಾಂಡೆ ಅವರು ಅಮೃತ ಶಿಲೆಯನ್ನ ಆಯ್ಕೆ ಮಾಡ್ಕೊಂಡ್ರು. ನಾನಿದ್ದವನು ನಮಗೆ ನನಗೆ ನನ್ನ ಕಲ್ಲು ಪರಿಚಯ ಇತ್ತು, ಅದರಿಂದ ನಾನು ಈ ಕಲ್ಲನ್ನ ಆಯ್ಕೆ ಮಾಡ್ಕೊಂಡೆ. ಆ ಅವರಿಗೆ ಎಲ್ಲಾ ರೀತಿಯ ಒಂದು ಏನಂತೀವಿ ಆಪ್ಷನ್ಸ್ ಇತ್ತು. ಬಿಳಿ ಕಲ್ಲು ಬೇಕಾದ್ರೂ ಅವ್ರು ಆಯ್ಕೆ ಮಾಡ್ಬೋದು, ಕಪ್ಪು ಕಲ್ಲು ಬೇಕಾದ್ರೂ ಆಯ್ಕೆ ಮಾಡ್ಬೋದು. ಅದನ್ನು ಓಟಿನ ಮುಖಾಂತರ ಕೊನೆಗೆ ಎಲ್ಲರೂ ಈ ಒಂದು ಶ್ಯಾಮವರ್ಣದ ಕಲ್ಲಿನ ರಾಮನ ವಿಗ್ರಹನ ಆಯ್ಕೆ ಮಾಡ್ತಾರೆ. ಆ ಅವರಿಗೆ ಒಟ್ಟಿನಲ್ಲಿ ಆಯ್ಕೆ ಇತ್ತು ಮೇಡಮ್, ಅಂದ್ರೆ ಆಯ್ಕೆ ಮಾಡ್ಲಿಕ್ಕಿತ್ತು. ಅಮೃತ ಶಿಲೆಯದು ಇತ್ತು, ಕಪ್ಪು ಕಲ್ಲದು ಇತ್ತು. ಆದ್ರೆ ಅವ್ರು ಆಯ್ಕೆ ಮಾಡಿದ್ದು ನಮ್ಮ ಈ ಮೈಸೂರಿನ ಕೃಷ್ಣಶಿಲೆಯ ರಾಮನ ವಿಗ್ರಹವನ್ನ. ನಾವು ಹೇಳ ಆಗ್ಲೇ ಹೇಳಿದಾಗೆ ಕಿಲಪಂಜ ರಚನೆಯ ಮುಖಾಂತರ ನಮಗೆ ಬೇಕಾದ ಅಂಗಗಳ ಭಾಗಗಳ ಬಗ್ಗೆ ಒಂದು ಜಾಮೆಟ್ರಿಕಲ್ ಮೆಷರ್ಮೆಂಟ್ ನ ತಗೊಂತೀವಿ. ನಂತರದಲ್ಲಿ ನಾವು ಯಾವ್ದು ರೀತಿಯಲ್ಲಾದ್ರೂ ಶುರು ಮಾಡಬಹುದು. ಯಾವಾಗ ಒಂದು ನಮಗೆ ಬೇಕಾದಂತಹ ಒಂದು ನಾಭಿಯ ಭಾಗ ಸಿಗುತ್ತೆ. ಕೆಲವೊಂದು ಪದ್ಧತಿಯಲ್ಲಿ ಕೆಲವೊಂದು ಶಿಲ್ಪಿಗಳು ಮುಂದೆಯಿಂದ ಒಂದು ಕೆಲಸ ಮಾಡುವಂತದ್ದನ್ನ ಮಾಡ್ಕೊಂಡ್ ಬರ್ತಾರೆ. ನಾನು ಅನುಸರಿಸುವಂಥದ್ದು ಕೆಲವೊಂದು ಕೆಲವೊಮ್ಮೆ ಏನ್ ಮಾಡ್ತೀವಿ, ಹಿಂದಿನ ಒಂದು ಕಂಪೋಸಿಷನ್, ಈ ಪ್ರಭಾವಳಿಯ ಕಂಪೋಸಿಷನ್ ನಾವು ಮೊದಲು ಒಂದು ಜಾಮೆಟ್ರಿಕಲ್ ಸಿಂಕ್ರನೈಸೇಷನ್ ನ ಮಾಡಿಕೊಂಡು.
ಪ್ರಧಾನಿ ಮೋದಿ ಇನ್ನೇನು ಕೆಲವೇ.